ದೇವನಹಳ್ಳಿ ಪಟ್ಟಣದ ಪುರಸಭೆ ವ್ಯಾಪ್ತಿಯ 12ನೇ ವಾರ್ಡಿನ ಯುವ ಕಾಂಗ್ರೆಸ್ ವತಿಯಿಂದ ವಾರ್ಡಿನ ಕಾಂಗ್ರೆಸ್ ಮುಖಂಡ ಮಂಜುನಾಥ್ ನೇತೃತ್ವದಲ್ಲಿ ಸಚಿವ ಕೆ.ಎಚ್. ಮುನಿಯಪ್ಪ ಅವರ ಹುಟ್ಟುಹಬ್ಬದ ಅಂಗವಾಗಿ ದೇವನಹಳ್ಳಿ ಪಟ್ಟಣದ ಹಳೆ ಬಸ್ ನಿಲ್ದಾಣದಲ್ಲಿ ಪಟಾಕಿ ಹಚ್ಚುವುದರ ಮೂಲಕ ಮತ್ತು ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಮಾತನಾಡಿ, ಕೆ.ಎಚ್. ಮುನಿಯಪ್ಪ ಅಣ್ಣನವರ ಹುಟ್ಟುಹಬ್ಬ ಸಂಭ್ರಮದಲ್ಲಿ ಹಳೆ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಸಿಹಿ ಹಂಚು ಇದರ ಮೂಲಕ ಆಚರಿಸಲಾಗುತ್ತಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಚ್ಚು ಅಭಿವೃದ್ಧಿ ಕೆಲಸಗಳು ಆಗುತ್ತಿದ್ದು, ಕೋಟ್ಯಾಂತರ ರೂಪಾಯಿ ಅನುದಾನದಲ್ಲಿ ನಾಲ್ಕು ಪಥದ ರಸ್ತೆ ಅಭಿವೃದ್ಧಿಪಡಿಸಲಾಗುತ್ತಿದೆ. ಈ ಬಾರಿ ರಾಜ್ಯ ಬಜೆಟ್ನಲ್ಲಿ ದೇವನಹಳ್ಳಿಗೆ ಸಾಕಷ್ಟು ಅನುದಾನ ನೀಡಲಾಗಿದೆ. ಇದೊಂದು ಉತ್ತಮ ಬಜೆಟ್ ಆಗಿದೆ. ಮೆಟ್ರೋ ರೈಲ್ ದೇವನಹಳ್ಳಿಯವರೆಗೆ ವಿಸ್ತರಣೆ, ಟೆಕ್ ಪಾರ್ಕ್ ನಿರ್ಮಾಣ ಕಾಮಗಾರಿಗಳಿಗೆ ಚಾಲನೆ ದೊರೆತಿದೆ. ನಮ್ಮ ಕ್ಷೇತ್ರದ ಶಾಸಕರಾಗಿರುವ ಕೆ.ಎಚ್. ಮುನಿಯಪ್ಪ ಅವರಿಗೆ ದೇವರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ನೀಡಲೆಂದು ಪ್ರಾರ್ಥಿಸುತ್ತೇವೆ ಎಂದರು.
ಹೆಸರಾಂತ ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಸಚಿವರಾದಂಥ ಕೆ.ಎಚ್. ಮುನಿಯಪ್ಪ ಸಾಹೇಬರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ರಾಜ್ಯಾದ್ಯಂತ ಹಾಗೂ ದೇವನಹಳ್ಳಿ ತಾಲೂಕಿನಾದ್ಯಂತ ಅಭಿಮಾನಿಗಳು, ಮತದಾರರು ಆಚರಣೆ ಮಾಡ್ತಾವ್ರೆ. ನಮ್ಮ ಸಚಿವರು ನಮ್ಮ ದೇವನಹಳ್ಳಿಗೆ ಹೆಚ್ಚಿನ ಅನುದಾನ ತಂದು ದೇವನಹಳ್ಳಿ ಬೈಪಾಸಿಂದ ಚಿಕ್ಕಬಳ್ಳಾಪುರ ಬೈಪಾಸ್ವರೆಗೆ ನಾಲ್ಕು ಪಥದ ರಸ್ತೆಯನ್ನು ಗುದ್ಲಿ ಪೂಜೆ ಮಾಡಿದ್ದಾರೆ. ಅದು 25 ಕೋಟಿ ರೂಪಾಯಿಗಳು. ಹಾಗೂ ಇನ್ನು ತಾಲೂಕಾದ್ಯಂತ ನೂರಾರು ಕೋಟಿ ತಂದು ಈಗ ಅಭಿವೃದ್ಧಿ ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ಸಚಿವರಿಗೆ ಧನ್ಯವಾದಗಳು ಹಾಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಬಾಳಲಿ ಅಂತೇಳಿ ನಾವು ಆಶಯಿಸ್ತೀವಿ. ನಾವು ನಮ್ಮ ವಾರ್ಡಿನ ಯುವಕರು ಸಾಗರು, ಪ್ರಸನ್ನ, ನಾಗೇಶ್ ಇವರೆಲ್ಲ ಸೇರಿ ಸಿಹಿ ಹಂಚುವುದರ ಮೂಲಕ ಹಳೆ ಬಸ್ ಸ್ಟ್ಯಾಂಡಲ್ಲಿ 12ನೇ ವಾರ್ಡು, 19ನೇ ವಾರ್ಡು ಸಹ ಯುವಕರು ವತಿಯಿಂದ ವ್ಯಾಪಾರಸ್ಥರಿಗೆಲ್ಲ ಸಿಹಿ ಹಂಚೋ ಮುಖಾಂತರ ನಾವು ಸಂಭ್ರಮವನ್ನು ಆಚರಿಸ್ತಾ ಇರ್ತೀವಿ.
ತಿನ್ಸು ತಿನ್ಸು ಎಲ್ಲ.
ಇದೇ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ದೇವನಹಳ್ಳಿ ತಾಲೂಕಾಧ್ಯಕ್ಷ ಸಾಗರ್, ಟೌನ್ ಉಪಾಧ್ಯಕ್ಷ ಪ್ರಸನ್ನ, 12ನೇ ವಾರ್ಡಿನ ಯುವ ಕಾಂಗ್ರೆಸ್ ಅಧ್ಯಕ್ಷ ಅರುಣ್, 18ನೇ ವಾರ್ಡಿನ ಪವನ್, 19ನೇ ವಾರ್ಡಿನ ಯುವ ಕಾಂಗ್ರೆಸ್ ಅಧ್ಯಕ್ಷ ಹರೀಶ್ ಕುಮಾರ್, ಯುವ ಮುಖಂಡರಾದ ಸುರೇಶ್, ಚಿನ್ನಿ, ನಾಗೇಶ್, ವಿಶ್ವನಾಥ್, ಕಾಂಗ್ರೆಸ್ ಕಾರ್ಯಕರ್ತರು ಇದ್ದರು.
ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ, ಕೆ.ಎಚ್. ಮುನಿಯಪ್ಪನವ್ರಿಗೆ.
ತಗೊಳ್ಳಿ ತಗೊಳ್ಳಿ.
ನಮ್ಮ MLA ಮಿನಿಸ್ಟರ್ದು.